ನನಗೆ ಕೊಡ್ಲಿಕ್ಕೆ ಬೇಕಾಗಿ ಒಂದು ಸಣ್ಣ ಎಕ್ಸರ್ಸೈಸ್. ದಯವಿಟ್ಟು ಎಲ್ಲರೂ ನಿಮ್ಮ ಎರಡು ಕೈಗಳನ್ನು ಹೀಗೆ ಇಟ್ಕೊಳ್ಬೇಕು ನಿಮ್ಮ ಎದುರುಗಡೆ. ದಯವಿಟ್ಟು ಒಂದು ಕನೆಕ್ಟ್ ಆಗಲಿ ನೀವು ಮತ್ತು ನಾವು ಕನೆಕ್ಟ್. ಕೈಯನ್ನು ಹೀಗೆ ಇಟ್ಕೊಳ್ಬೇಕು. ನಾನು ರೆಡಿ ಒನ್ ಟು ತ್ರೀ ಅಂತ ಹೇಳೋದು ಎಷ್ಟು ಜೋರಾಗುತ್ತೆ ಅಷ್ಟು ಜೋರು. ಒಂದೇ ಒಂದು ಚಪ್ಪಾಳೆ ನಿಮ್ಮ ಕಡೆಯಿಂದ. Ready one two three. ಕೈಯನ್ನು ಸಪರೇಟ್ ಮಾಡಬೇಕು. ಈ ಬಲಗೈಯನ್ನು ಎಡಗಡೆಗೆ ಹೀಗೆ ತರಬೇಕು. ಎರಡೂ ಕೈಗಳನ್ನು ಉಲ್ಟಾ ಮಾಡಬೇಕು. ದಯವಿಟ್ಟು ನೋಡಿ, ಇದು ಸಣ್ಣ ಕಾಂಪ್ಲಿಕೇಶನ್, ಸರಿ ಅರ್ಥ ಮಾಡ್ಕೊಳ್ಬೇಕು. ಎರಡು ಕೈಗಳನ್ನು ಉಲ್ಟಾ ಮಾಡಿಬಿಟ್ಟು ಈ ಬೆರಳುಗಳ ಒಳಗಡೆ ಬೆರಳುಗಳನ್ನು ಹೀಗೆ ಬೆಸಿಬೇಕು, ಹೆಣಿಬೇಕು. ಎಷ್ಟು ಟೈಟ್ ಆಗುತ್ತೆ ಅಷ್ಟು ಟೈಟ್. ಹೀಗೆ ನೋಡಿ, ಅಲ್ಲಿ ನಾನು ಇನ್ನೊಮ್ಮೆ ಹೇಳ್ತೇನೆ, ಇದ್ದವರು ಹಿಡ್ಕೊಳ್ಳಿ. ಚಿನ್ನ ನೋಡಿ, ಹೀಗೆ ಇರ್ತದೆ, ಎಡಬಡಿಗೆ ಎಡಬದಿಗೆ ಬರ್ತದೆ, ಫುಲ್ಲು ಉಲ್ಟಾಗ್ತದೆ. ಎರಡು ಕೈಗಳು ಹೀಗೆ ಬೆಸೀತದೆ. ಹಾಕಿ ಹಾಕಿ, ಸ್ವಲ್ಪ ಕಷ್ಟ ಆಗಿದೆ. ಈಗ ತುಂಬ ಹೊತ್ತು ಹಿಡ್ಕೊಂಡ್ರೆ ರಕ್ತ ಸಂಚಾರ ಅದು ನಿಲ್ಲುತ್ತೆ. ಅದಕ್ಕೋಸ್ಕರ ಈ ಹೆಬ್ಬೆರಳನ್ನು ಹೀಗೆ ಅಲ್ಲಾಡಿಸು, ಟುವರ್ಡ್ಸ್ ಡೌನ್ ಡೌನ್ ಕ್ಷಣ ಹೀಗೆ ಡೌನ್. ಈಗ ನೋಡಿ, ನನ್ನ ನೋಡಿ, ಈಗ ನೀವು ಮೊದಲನೇ ಎರಡು ಬೆರಳನ್ನು ಹೀಗೆ ನನಗೆ ತೋರಿಸ್ಬೇಕು. ಹೀಗೆ ನೋಡಿ, ಹೀಗೆ ಹೀಗೆ ತೋರಿಸಿ. ಒಮ್ಮೆ ಕನೆಕ್ಟ್, ಇದು ಕನೆಕ್ಟ್. ಈಗ ಏನ್ ಮಾಡಕ್ ಹೋಗ್ಬೇಡಿ, ನಾನು ಹೀಗೆ ಮಾಡ್ತೇನೆ, ಈಗ ನೀವು ಮಾಡ್ಬೇಕು. ಕಟ್ಟಾಗುತ್ತೆ ಕೈ ನೋಡಿ, ಮನಸ್ಸು ಕೇಳುದಿಲ್ಲ. ಕೈಯನ್ನು ಬಿಡಿಸ್ಬೇಕು, ಎರಡು ಕೈಗಳನ್ನು ತಗೊಳ್ಬೇಕು, ಜೋರಾಗಿ ಚಪ್ಪಾಳೆ. ಇದು ಮೈಂಡ್ ಮ್ಯಾಜಿಕ್.